ಬಂದಾಗ RK Rangaswamy ಅವರು, ಮೂಡ್ಲಿಗೆರೆಯವರು ಬಂದು ನನ್ನನ್ನು ಚೂಸ್ ಮಾಡಿ, ಇಲ್ಲ ಮೇಡಮ್ ನೀವು ಮಹಿಳಾ ಘಟಕದ ಅಧ್ಯಕ್ಷ ಆಗಬೇಕು ಅಂತ ಹೇಳಿ ಹೋಗಿದ್ರು. ಬಟ್ ನನಗೇನು ಅನಿಸ್ತಿತ್ತು, ನನಗೆ ರೈತರ ಸಮಸ್ಯೆ ಪ್ರತಿದಿನ ನಾವು ಅವ್ರ ಒಡನಾಟದಲ್ಲೇ ಇರ್ತೀವಿ. ದಿನ ಬೆಳಗ್ಗೆ ಆದರೆ ನಾವು ರೈತರ ಮಧ್ಯದಲ್ಲೇ ನಮ್ಮ ಜೀವನ ನಡೆಯುವಂಥದ್ದು. ಬೆಳಗ್ಗೆ 9 ಗಂಟೆಗೆ ಆಫೀಸಿಗೆ ಬಂದರೆ ಸಂಜೆ 6:30 7 ಆದರೂ ಅವರ ಮಧ್ಯದಲ್ಲೇ ಅವರ ಸಮಸ್ಯೆಗಳ ನಡುವೆನೇ ನಾವು ಜೀವನ ಮಾಡ್ತಕ್ಕಂಥದ್ದು. ಇಲ್ಲ, ಯಾಕೆ ಅಂತಂದ್ರೆ ತುಂಬಾ ಮೇಧಾವಿಗಳಿರ್ತಾರೆ, ಹೋರಾಟಗಾರರಿರ್ತಾರೆ, ಅವ್ರ ಮಧ್ಯೆ ಎಲ್ಲ ಕಷ್ಟ ಆಗ್ಬೋದು ರಂಗಸ್ವಾಮಿ ಅವರೇ, ಮುರಳಿಗಿರಯ್ಯ ಅವರೇ ಅಂತ ಹೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ಆಗುತ್ತೆ ನಿಮ್ಮ ಕೈಯಲ್ಲಿ, ಆದ್ರೂ ಒಂದ್ಸಲ ನೀವು ಚಿಕ್ಕಮಂಗ್ಳೂರಿಂದ ನಮ್ಮ ಏನು ರಾಜ್ಯಾಧ್ಯಕ್ಷರು ಬರ್ತಿದ್ದಾರೆ, ತಾಲೂಕು ಆಫೀಸ್ ಹತ್ರ ಬರಬೇಕು ನೀವು ಅಂತ ಹೇಳಿದ್ರು. ಆದ್ರೂ ಕೂಡ ನಾನು ಬಂದೆ. ಬಂದಾಗ ಏನನ್ನಿಸ್ತು, ಏನಿರ್ಬೋದು ಈ ಸಂಘ ಸಂಘಟನೆ ಹೆಂಗಿರುತ್ತೆ ಏನು ಅಂತ ಬಂದಾಗ ನಿಜವಾಗ್ಲೂ ನನ್ಗೊಂಥರ ರೋಮಾಂಚನ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಅರುಣಾಪುರದ ಮಂಜೇಗೌಡರು ರಾಜ್ಯಾಧ್ಯಕ್ಷರು ಆ ಏಜಲ್ಲೂ ಕೂಡ ಕಿಚ್ಚನ್ನು ಒತ್ತಿಸುವಂತ ಒಂದು ಒಳ್ಳೆ ಭಾಷಣವನ್ನ ಮಾಡಿದ್ರು. ಎಲ್ಲಿ? ನಮ್ಮ ತಾಲೂಕ್ ಆಫೀಸ್ ಮುಂಭಾಗದಲ್ಲಿ. ಅವಾಗ ನನ್ಗನ್ಸಿದ್ದಿಷ್ಟೇ, ಆ ಏಜಲ್ಲಿ ಅವರು ಇಷ್ಟೊಂದು ರೈತರಲ್ಲಿ ಕಿಡಿ ಒತ್ತಿಸ್ತಾ ಇದ್ದಾರೆ, ನಮ್ಗೆ ಯಾಕೆ ಆಗಲ್ಲ, ನಾವಿನ್ನೂ ಅವ್ರಿಗಿಂತ ಚಿಕ್ಕವರಿದ್ದೀವಿ, ನಾವ್ ಯಾಕೆ ಮಾಡಬಾರ್ದು ಅಂತ ನನ್ನ ಮನ್ಸಲ್ಲಿ ಅವತ್ತು ಹೊಳೀತು. ಒಳೆದ ನಂತರದಲ್ಲೇ ನಾನು RK Rangaswamy ಅವ್ರಿಗೆ ಮತ್ತೆ ಮುರಳಿಗಿರಿ ಅವ್ರಿಗೆ ಹೇಳ್ದೆ, ಇಲ್ಲ ನಾನು ಮಾಡ್ತೀನಿ, ಹಿರಿಯರು ಮತ್ತು ದೊಡ್ಡ ದೊಡ್ಡ ಹೋರಾಟಗಾರರ ಏನಿದೆ ಅವರ ಸಲಹೆ ಸೂಚನೆ ಮೇರೆಗೆ ನಾನು ಈ ಒಂದು ಇದನ್ನ ನಿಭಾಯಿಸಬಲ್ಲೆ ಅಂತ ನಾನು ಅವ್ರಿಗೆ ಹೇಳಿದೆ. ಮತ್ತೆ ಈ ಮಂಜೇಗೌಡರ ಬಗ್ಗೆ ಅವರು ಹಿರಿಯರಿದ್ದಾರೆ, ಬಟ್ ಏನ್ ಹೇಳ್ಬೇಕು ನನಗೆ ಗೊತ್ತಾಗಲ್ಲ. ಹಿಂದೆ ಹೇಳ್ತಾ ಇದ್ರು, ಹೇಳಿ ಎಚ್ಚರಗೊಳ್ಳಿ
ಒಂದು ಅರ್ಧ ಗಂಟೆ ಇರ್ತದೆ ಮತ್ತೆ.
ಅಂತ ಹೇಳ್ತಾ ಇದ್ರು, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ, ಹೋರಾಟನ ಮಾಡಿ ಅಂತ ನಮ್ಮ ಹಿಂದಿನಿಂದಲೂ ಹೇಳ್ತಾ ಬಂದ್ರು. ಆದ್ರೆ ಈಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳುವಂಥದ್ದು ಹೇಗಿದೆ ಅಂದ್ರೆ, ರೈತರೇ ಹೇಳಿ ಎದ್ದೇಳಿ, ನಿಮ್ಮ ಸಮಸ್ಯೆ ಮುಗಿಯವರೆಗೂ ಮಲಗಬೇಡಿ ನೀವು. ಆ ಸಮಸ್ಯೆ ನಿಮ್ಮ ನಡುವೆನೆ ಮಲಗಿದ್ರೆ ಓಕೆ, ಇಲ್ಲ ಅಂದ್ರೆ ನಾನಿದ್ದೀನಿ ನಿಮ್ಮೊಟ್ಟಿಗೆ, ನಾನು ಯಾವಾಗ್ಲೂ ಕೂಡ 24x7 ನಿಮ್ಮ ಜೊತೆನಲ್ಲಿ ಇದ್ದೀನಿ, ನನ್ನ ಸಂಗಡಿಗರನ್ನ ಕರ್ಕೊಂಡು ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸಮಸ್ಯೆನ ಪರಿಹರಿಸ್ತೀನಿ ಅಂತ ಹೇಳೋ ಮಟ್ಟಕ್ಕೆ ಅವರು ಎಲ್ಲರಿಗೂ ಪ್ರೇರೇಪಣೆಯನ್ನ ಕೊಡ್ತಿದ್ದಾರೆ. ಸೊ ನನ್ನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಾನು ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ವಕೀಲೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಬಟ್ ನಾನು ಯಾವುದೂ ಕೂಡ ಬಹಿರಂಗ ಈ ತರ ಫಂಕ್ಷನ್ಗಳಿಗೆ ನಾನು ಹೋಗಿಲ್ಲ. ಕಾನೂನಿನ ಸಲಹೆ ಅದು ಅಂತ ಬಂದಾಗ ನಾನು ಹೋಗಿ ಬಂದಿದ್ದುಂಟು. ಬಟ್ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂತಹ ಹೆಣ್ಣುಮಗಳು, ನಾನು ತುಂಬಾ ಹತ್ರದಿಂದ ಕಂಡಿದ್ದೀನಿ. ರೈತರ ಸಮಸ್ಯೆ ಆಗ್ಬೋದು, ಸಣ್ಣ ಪುಟ್ಟ ಜಗಳದಿಂದ ಹಿಡಿದು ಸಣ್ಣ ಪಾಣಿಯಿಂದ ಹಿಡಿದು ದೊಡ್ಡ ದೊಡ್ಡ ಮಟ್ಟದವರೆಗೂ ಎಷ್ಟೋ ಜನ ಫ್ಯಾಮಿಲಿಗಳು ಬಲಿಷ್ಠರ ಜೊತೆ ಹೋರಾಟ ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಗಲ್ಲ ಅಂತ ಕೈ ಚೆಲ್ಲಿದ್ದು ನೋಡಿದ ನಂತರ ನಾನು ವಕೀಲೆಯಾಗಿ ಬಂದಿದ್ದು. ನನ್ನ ತಾಯಿನ ನಾನು ಇಲ್ಲಿ ಯಾವಾಗ್ಲೂ ಸ್ಮರಿಸ್ತೀನಿ. ಯಾಕೆ ಅಂತಂದ್ರೆ ಯಾವಾಗ್ಲೂ ಅವ್ರು ಹೇಳೋರು, ಇಡೀ ಊರೇ ವಿರೋಧ ಮಾಡಿದ್ರು ಕೂಡ ನನ್ನ ತಾಯಿ ನನಗೆ ತುಂಬಾ ಇದನ್ನ ಕೊಟ್ರು ಇಲ್ಲ ಅಂತ. ಬಟ್ ಇವತ್ತು ಬೆಳಗ್ಗೆ ಕೂಡ ಹೇಳಿದಾಗ ಅವ್ರು ಅದನ್ನೇ ಹೇಳಿದ್ದು, ಅವಕಾಶಗಳು ಸಿಗಲ್ಲ ಮಗಳೇ, ಮುಂದೆ ಹೋಗ್ಬೇಕು, ಆದ್ರೆ ಜನಗಳು ಕೊಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತ ಹೇಳಿದ್ರು. ಮತ್ತೆ ನಾನು ಇದ್ರಲ್ಲಿ ಇಲ್ಲ ಅಂತ ಹಿಂದೆನಲ್ಲೂ ಕೂಡ ಹೇಳ್ತಿದ್ದಷ್ಟೇ, ಬಡವರು ಬರ್ತಾರೆ, ಬಲ್ಲಿದ್ರು ಬರ್ತಾರೆ, ಕಾನೂನಿನಲ್ಲಿ ಎಷ್ಟೋ ಜನ ಕೈಲಾಗದೆ ಇರುವಂತವ್ರು ಬಂದಾಗ್ಲೂ ಕೂಡ ಆಕೆನ ಅವರನ್ನ ಹೊರ ಕಳಿಸ್ಬಾರ್ದು ನೀವು. ಯಾಕೆಂದ್ರೆ ನನ್ನ ಸಹೋದರ ಬೆಟ್ಟಸ್ವಾಮಿಗೌಡ ಕೂಡ ಅವರು ಕಾನೂನು ಸಲಹೆಗಾರರಾಗಿದ್ದಾರೆ. ನಮ್ಮಿಬ್ರಿಗೂ ಹೇಳುವಂತ ಮಾತೆ, ಅವರು ಹೊರ ಕಳಿಸ್ಬಾರ್ದು, ದಾಖಲೆ ನೋಡಿ ಅವ್ರಿಗೆ ಆಗಂತ ಅನುಕೂಲ ನೀವು ದಯವಿಟ್ಟು ಮಾಡಿ ಅಂತಾನೆ ನಮ್ಗೆ ನಾವು ವಕೀಲರಾದಾಗಲೇ ಅವ್ರು ಕೊಟ್ಟಂತ ಸಲಹೆ. ಸೊ ಹಾಗಾಗಿ ಎಲ್ಲಾ ರೈತರು ಕೂಡ ನಮ್ಮ ಬಂಧುಗಳಿದ್ದಾಗೆ ನಿಮ್ದು ಏನೇ ಸಮಸ್ಯೆಗಳಿದ್ರೂ ಕೂಡ ಕಾನೂನಿನ ಚೌಕಟ್ಟಿನ ಒಳಗಡೆ ಏನೇನು ಬರುತ್ತೋ ಹಿರಿಯರು ಮತ್ತು ಮುತ್ಸದಿಗಳ ಮಾರ್ಗದರ್ಶನದ ಮೇರೆಗೆ ತನಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಇದೇನು ಪದಗ್ರಹಣ ಸಮಾರಂಭ ಅಲ್ಲ, ನನ್ನ ಪ್ರಕಾರ ಜವಾಬ್ದಾರಿಯುತವಾದಂಥ ಕೆಲಸ ಇವತ್ತು. ಈ ಪ್ರತಿದಿನ ನಾವು ಕೇಸ್ಗೋಸ್ಕರನೇ ಎಕ್ಸ್ಟ್ರಾ ನಿದ್ದೆಗೆಡ್ತಿದ್ದು ಅಂದ್ರೆ ಈಗ ಇನ್ನೂ ಒಂದು 10 ನಿಮಿಷ ಎಕ್ಸ್ಟ್ರಾ ನಿದ್ದೆಗೆಡುವಂಥ ಕೆಲಸನ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲರೂ ಕೂಡಿ ನನಗೆ ಕೊಟ್ಟಿದ್ದೀರಾ. ಈ ಒಂದು ಕೆಲಸವನ್ನ ನಾನು ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಈ ಒಂದು ಇದರಲ್ಲಿ ಭರವಸೆಯನ್ನ ಕೊಡ್ತಾ ಈ ನನ್ನೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ನನ್ನ ಧನ್ಯವಾದ.